ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಅಲ್ಲಮ ಪ್ರಭುವಿನ ಸಂಕ್ಷಿಪ್ತ ಪರಿಚಯ ತಿಳಿಸ್ಕೊಡ್ತೀನಿ. ಹನ್ನೆರಡನೇ ಶತಮಾನದ ಶಿವಶರಣರಲ್ಲಿ ಅಲ್ಲಮ ಪ್ರಭು ಉಚ್ಚ ಸ್ಥಾನದಲ್ಲಿದ್ದಾರೆ. ಅರಸು ಮನೆತನದಲ್ಲಿ ಹುಟ್ಟಿ ಬೆಳೆದವನಾದರೂ ಮನೆ ಬಿಟ್ಟು ತೆರಳಿ ಆಧ್ಯಾತ್ಮ ಸಾಧಕನಾದನೆಂದು ಹೇಳಲಾಗುತ್ತದೆ. ಬಸವಣ್ಣನ ಕಲ್ಯಾಣಕ್ಕೆ ಬಂದಂತಹ ಅಲ್ಲಮಪ್ರಭು ಅಲ್ಲಿ ಅನುಭವ ಮಂಟಪದ ಶೂನ್ಯ ಸಿಂಹಾಸನದ ಅಧ್ಯಕ್ಷನಾಗುತ್ತಾನೆ. ಅಲ್ಲಮನ ವಚನ ಚಂದ್ರಿಕೆಯಲ್ಲಿ ಸಾವಿರದ ಇನ್ನೂರ ತೊಂಬತ್ನಾಲ್ಕು ವಚನಗಳು ಲಭ್ಯವಾಗಿವೆ. ತನ್ನ ಕೊನೆ ದಿನಗಳಲ್ಲಿ ಶ್ರೀಶೈಲಕ್ಕೆ ಹೋಗಿ ಅಲ್ಲಿಯ ವನದಲ್ಲಿ ಶಿವೈಕ್ಯನಾದನೆಂದು ಪ್ರತೀತಿ ಇದೆ. ಬಸವಣ್ಣನವರ ಸಮಕಾಲೀನರಾದ ಅಲ್ಲಮ ಪ್ರಭುವಿನ ವಚನಗಳ ಅಂಕಿತನಾಮ ಗುಹೇಶ್ವರ. ಅಲ್ಲಮನ ಆಧ್ಯಾತ್ಮಿಕ ಅನುಭವಗಳ ಅಸಾಮಾನ್ಯತೆಯಿಂದ ಅವನ ವಚನಗಳನ್ನು ಅರ್ಥ ಮಾಡಿಕೊಳ್ಳುವುದು ಕಷ್ಟ. ಅವನದು ಬಹುಮಟ್ಟಿಗೆ ರೂಪಕ ಭಾಷೆ. ಈ ಭಾಷೆ ಅವನ ವೈಶಿಷ್ಟ್ಯವೂ ಹೌದು. ಚಾಮರಸನು ತನ್ನ ಪ್ರಭುಲಿಂಗ ಲೀಲೆ ಎನ್ನುವ ಮಹಾಕಾವ್ಯದಲ್ಲಿ ಅಲ್ಲಮ ಪ್ರಭುವಿನ ಐತಿಹ್ಯವನ್ನು ವರ್ಣಿಸಿದ್ದಾನೆ. ಇನ್ನು ಅಲ್ಲಮ ಪ್ರಭುವಿನ ಹುಟ್ಟು ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕಿನ ಬಳ್ಳಿಗಾವೆಯಲ್ಲಿ ಜನಿಸಿದರು. ಸುಮಾರು ಹನ್ನೆರಡನೇ ಶತಮಾನದವರಾದ ಎಂಟುನೂರ ಐವ ಎಂಟುನೂರ ಐವತ್ತು ವರ್ಷಗಳಿಂದಲೂ ಇರುವಂತಹ ಊರು. ಆಗಿನ ಬನವಾಸಿ ಎಂಬ ಪ್ರಾಂತ್ಯದ ಒಂದು ಹಳ್ಳಿ. ಇದೇ ಬಳ್ಳಿಗಾವೆಯ ಹತ್ತಿರವಿರುವ ಕೋಡಿಮಠ ಕಾಳಾಮುಖ ಶೈವರ ಪ್ರಮುಖ ಕೇಂದ್ರವಾಗಿದೆ. ಜೀವನ ಚರಿತ್ರೆ ನೋಡೋದಾದರೆ, ಅಲ್ಲಮನ ಜೀವನ ಚರಿತ್ರೆಯನ್ನು ನಿಖರವಾಗಿ ರೂಪಿಸಲು ಸಾಧ್ಯವಾಗಲಾರದಷ್ಟು ಐತಿಹ್ಯಗಳು ಆ ವ್ಯಕ್ತಿತ್ವವನ್ನು ಸುತ್ತುವರೆದಿದೆ. ಅಲ್ಲಮನ ಬಗ್ಗೆ ಹದಿಮೂರನೇ ಶತಮಾನದ ಹರಿಹರ ಮಹಾಕವಿಯು ಪ್ರಭುದೇವರ ರಗಳೆಯಲ್ಲಿ ಸಾಕಷ್ಟು ವಿವರಗಳನ್ನು ನೀಡಿ ನೀಡಿರುವನಾದರೂ ಒಂದು ಸಹಜ ಚಿತ್ರಣ ಕೊಡುವಲ್ಲಿ ಹರಿಹರನಂಥ ವಾಸ್ತವವಾದಿ ಕವಿ ಸಹ ಸೋಲುತ್ತಾನೆ. ಇನ್ನು ಚಾಮರಸನು ಅಲ್ಲಮ ಪ್ರಭುದೇವನನ್ನು ಈ ಲೋಕದ ಮಾನವ ಚೇತನೆಂದು ಒಪ್ಪಿಕೊಳ್ಳುವುದೇ ಇಲ್ಲ. ಅವನು ಕೈಲಾಸದಿಂದ ಬಂದ ಶಿವನ ಚಿತ್ಕಳೆ ಎಂದೇ ಚಿತ್ರಿಸುತ್ತಾನೆ. ಇವರಿಬ್ಬರಲ್ಲದೆ ಯಳಂದೂರು ಹರಿಹರೇಶ್ವರನೆಂಬ ಮತ್ತೊಬ್ಬ ಕವಿಯು ಅಲ್ಲಮನ ಬಗ್ಗೆ ಕಾವ್ಯರಚನೆ ಮಾಡಿದ್ದಾರೆ. ಇಡೀ ವಚನ ಸಾಹಿತ್ಯದಲ್ಲೇ ಸಾಹಿತ್ಯದ ಪರಿಭಾಷೆ ಸರಿಯಾದ ಮಾರ್ಗದಲ್ಲಿ ದುಡಿಸಿಕೊಂಡವರಲ್ಲಿ ಅಕ್ಕ ಮಹಾದೇವಿ ಮತ್ತು ಅಲ್ಲಮಪ್ರಭು ಇಬ್ಬರು ಅಪ್ರತಿಮರು. ಅಲ್ಲಮನ ತತ್ವದೃಷ್ಟಿ ನೋಡೋದಾದರೆ, ಅಲ್ಲಮನು ತನ್ನ ಬೆಡಗಿನ ವಚನದಲ್ಲಿ ತತ್ವಜ್ಞಾನದ ಒಳಗುಟ್ಟನ್ನು ಹೀಗೆ ಹೇಳಿದ್ದಾರೆ. ಊರದ ಚೇಳಿನ ಏರದ ಬೇನೆಯಲಿ ಮೂರು ಲೋಕವೆಲ್ಲ ನರಳಿತ್ತು, ಹುಟ್ಟದ ಗಿಡುವಿನ ಬಿಟ್ಟ ಎಲೆಯ ತಂದು ಮುಟ್ಟದೇ ಹೂಸಲು ಮಾಬುದು ಗುಹೇಶ್ವರ. ಇದರರ್ಥ ಏನಂದರೆ, ಕಚ್ಚದಿರುವ ಚೇಳಿನ ಆಗದಿರುವ ನೋವಿನಿಂದ ಮೂರು ಲೋಕವೂ ನರಳಿತು, ಹುಟ್ಟದೇ ಇರುವ ಗಿಡದ ಎಲೆ ತಂದು ಅದನ್ನು ಮುಟ್ಟದೆ ಗಾಯ ವಾಸಿಯಾಯಿತು ಅಂದರೆ ಚೇಳೇ ಇರಲಿಲ್ಲ, ಆದರೆ ಕಚ್ಚಿತೆಂಬ ಭ್ರಮೆ ಇಲ್ಲಿ ಕಾಣುತ್ತದೆ. ಭ್ರಮೆಯಿಂದ ನೋವಿಲ್ಲದಿದ್ದರೂ ಭ್ರಮೆಯ ನೋವು ಅದು. ಈ ನೋವಿಗೆ ಇಲ್ಲ ಇಲ್ಲ ಎಂಬುದೇ ಮದ್ದು. ಅದಕ್ಕೆ ಅಲ್ಲಮನು ತನ್ನ ಹೆಸರನ್ನೇ ಅಲ್ಲಮ ಎಂದು ಇಟ್ಟುಕೊಂಡಿದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ಅಲ್ಲಮನ ಅಲ್ಲಮ ಪ್ರಭುವಿನ ಒಂದು ಸಂಕ್ಷಿಪ್ತ ಪರಿಚಯ ಅಥವಾ ಕಿರು ಪರಿಚಯ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.